ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎಲ್ಲಿ ಸಹ ಯಾರದೇ ಸಂಪತ್ತನ್ನ ವಶಪಡಿಸಿಕೊಂಡು ಮುಸಲ್ಮಾನರಿಗೆ ಹಂಚಲಾಗ್ತದೆ ಎಂಬ ಹೇಳಿಕೆ ಎಲ್ಲೂ ಇಲ್ಲ.
ದಲಿತರ ಮೇಲೆ ದೌರ್ಜನ್ಯಗಳು ಯಾರಿಂದ ಆಗಿರುತ್ತೆ? ಈ ದೇಶದ ಜಾತಿವಾದಿಗಳಿಂದ ದಲಿತರ ಮೇಲೆ ದೌರ್ಜನ್ಯ ನಡೆದ ಹೊರತು ಮುಸಲ್ಮಾನರಿಂದ ಎಲ್ಲೂ ಕೂಡ ಅಂತ ದೌರ್ಜನ್ಯ ದಬ್ಬಾಳಿಕೆಗಳು ನಡೆದ ನಿದರ್ಶನಗಳು ತೀರಾ ಕಮ್ಮಿ ಇದೆ.
ಸನ್ಮಾನ್ಯ ಮೋದಿ ಅವರು ಈಗ ಕಾರ್ಪೊರೇಟ್ ಕುಳಗಳ ಹಿತರಕ್ಷಣೆಗಾಗಿ ಸಮುದಾಯ ಸಮುದಾಯಗಳ ನಡುವೆ ದ್ವೇಷ ಹಚ್ಚುವಂತ ಒಂದು ಆಘಾತಕಾರಿಯಾದಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಇವತ್ತು ಮೋದಿಯವರಲ್ಲಿ ಒಂಥರ ಹತಾಶ ಭಾವನೆ ಬಂದುಬಿಟ್ಟಿದೆ. ಯಾಕಂದರೆ ಇವರು 10 ವರ್ಷದಲ್ಲಿ ಬರೀ ಸುಳ್ಳುಗಳನ್ನೇ ಹೇಳಿ ಜನರನ್ನ ನಂಬುವಾಗೆ ಮಾಡಿದ್ದಾರೆ. ಒಬ್ಬ ಪ್ರಧಾನಿ ಹೇಳೋದ ಮಾತಲ್ಲ, ಒಂಥರ ಬಾಲಿಶತನದ ಮಾತು.
ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎಲ್ಲಿ ಸಹ ಯಾರದೇ ಸಂಪತ್ತನ್ನ ವಶಪಡಿಸಿಕೊಂಡು ಮುಸಲ್ಮಾನರಿಗೆ ಹಂಚಲಾಗ್ತದೆ ಎಂಬ ಹೇಳಿಕೆ ಎಲ್ಲೂ ಇಲ್ಲ. ಅಥವಾ ಆ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಅವರು 48 ಪುಟಗಳ ಮ್ಯಾನಿಫೆಸ್ಟೋ ತಂದಿದ್ದಾರೆ, ಮೋದಿ ಅವರು 76 ಪುಟಗಳ ಮ್ಯಾನಿಫೆಸ್ಟೋ ತಂದಿದ್ದಾರೆ. 48 ಪುಟಗಳ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಎಲ್ಲಿನೂ ಕೂಡ ಅಂತ ಒಂದು ಅಂಶ ಇಲ್ಲ. ಆದರೆ ಪುಟ 22ರಲ್ಲಿ ಕಳೆದ 10 ವರ್ಷದಲ್ಲಿ ಮೋದಿ ಆಡಳಿತ ಯಾವ ರೀತಿಯಲ್ಲಿ ಸಂವಿಧಾನ ವಿರೋಧಿಯಾಗಿ ರಾಷ್ಟ್ರದ ಸಂಪತ್ತನ್ನ ಕೆಲವೇ ಜನರಿಗೆ ಮಾರಾಟ ಮಾಡಿದೆಯೋ ಮತ್ತು ಯಾವುದೆಲ್ಲ ಸಂವಿಧಾನ ವಿರೋಧಿಯಾಗಿ ಅದು ಕ್ರಮ ಕೈಗೊಳ್ಳಿದೆಯೋ ಅಂಥದನ್ನ ರಿವರ್ಸ್ ಮಾಡಿ ಚೇಂಜ್ ಮಾಡಲಾಗ್ತದೆ ಎಂಬುದನ್ನ ಅದು ಹೇಳಿರುವುದರಿಂದ ತಮ್ಮ ಕಾರ್ಪೊರೇಟ್ ಮಿತ್ರರಿಗೆ ತೊಂದರೆ ಆಗ್ತದೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಅವರನ್ನು ಬೆಳೆಸಿದ್ರೆ ಈ 10 ವರ್ಷದ ನಂತರ ಮತ್ತೆ ಅದು ರಾಷ್ಟ್ರದ ಸಂಪತ್ತಾಗ್ತದೆ ಎಂಬ ಆತಂಕದಿಂದ ಭೀತಿಗೊಂಡು ಸನ್ಮಾನ್ಯ ಮೋದಿ ಅವರು ಈಗ ಕಾರ್ಪೊರೇಟ್ ಕುಳಗಳ ಹಿತರಕ್ಷಣೆಗಾಗಿ ಸಮುದಾಯ ಸಮುದಾಯಗಳ ನಡುವೆ ದ್ವೇಷ ಹಚ್ಚುವಂತ ಒಂದು ಆಘಾತಕಾರಿಯಾದಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ಖಂಡನೆ ಇದೆ. ಆದ್ರಿಂದ ಭಾರತದ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಭಾರತಾದ್ಯಂತ ದಲಿತರು ಇಂಥ ಒಂದು ಜನವಿರೋಧಿಯಾದಂಥ, ಸಂವಿಧಾನ ವಿರೋಧಿಯಾದಂಥ ಮತ್ತು ಕಾನೂನಿನಡಿ IPC 353A ಅಡಿಯಲ್ಲಿ ಅಪರಾಧ ಎಂದು ಪರಿಗಣಿಸಲ್ಪಟ್ಟ ಈ ಹೇಳಿಕೆಗೆ ಅದನ್ನು ನಾವು ಖಂಡಿಸ್ತೇವೆ. ಮಾತ್ರ ಅಲ್ಲ, ತಮ್ಮ ಮೂಲಕ ಭಾರತದ ಸರ್ವೋಚ್ಚ ನ್ಯಾಯಾಲಯವನ್ನ, ಚುನಾವಣಾ ಆಯೋಗವನ್ನ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳು ಸ್ವಯಂ ಪ್ರೇರಿತವಾಗಿ ಸುಮೋಟಾಗಿ ಇವರ ವಿರುದ್ಧ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಬೇಕೇಳಿ ನಾವು ಒತ್ತಾಯ ಮಾಡ್ತೇವೆ.
ಪ್ರಧಾನಿ ನರೇಂದ್ರ ಮೋದಿಯವರು ದಲಿತರ ಮೀಸಲಾತಿ ಮುಸ್ಲಿಮರಿಗೆ ಮುಸ್ಲಿಮರ ಪಾಲಾಗುತ್ತೆ, ಮತ್ತೆ ದಲಿತರ ಆಸ್ತಿಯನ್ನ ಅದು ಕೂಡ ಅವರ ಪಾಲಾಗುತ್ತೆ ಅಂತ ಈ ಥರದೊಂದು ಹೇಳಿಕೆಯನ್ನ ನೀಡಿರುವಂಥದ್ದು ತೀರಾ ಖಂಡನೀಯ. ಯಾಕಂದ್ರೆ ಈ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಯಾರಿಂದ ಆಗಿರುತ್ತೆ? ಈ ದೇಶದ ಜಾತಿವಾದಿಗಳಿಂದ ದಲಿತರ ಮೇಲೆ ದೌರ್ಜನ್ಯ ನಡೆದಿದೆ ಹೊರತು ಮುಸಲ್ಮಾನರಿಂದ ಎಲ್ಲೂ ಕೂಡ ಅಂತ ದೌರ್ಜನ್ಯ ದಬ್ಬಾಳಿಕೆಗಳು ನಡೆದ ನಿದರ್ಶನಗಳು ತೀರಾ ಕಮ್ಮಿ ಇದೆ. ಜೊತೆಗೆ ದಲಿತರ ಏನೋ ಸಂಪತ್ತನ್ನ ದೋಚ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ದಲಿತರಲ್ಲಿ ಏನು ಸಂಪತ್ತಿದೆ? ಚೂರುಪಾರು ಬ್ರಿಟಿಷರ ಅವಧಿಯಲ್ಲಿ ಕೊಟ್ಟಂತ ಜಮೀನು ಬಿಟ್ಟರೆ ಇನ್ನೇನಿದೆ? ಏನ್ ದೊಡ್ಡ ದೊಡ್ಡ ಭೂಮಾಲಕರಿದ್ದಾರ? ಇದನ್ನ ಒಬ್ಬ ಪ್ರಧಾನಿಯಾದವರು ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಅದು ಬಿಟ್ಟು ನಮ್ಮ ಅಧ್ಯಕ್ಷ ಹೇಳಿದಾಗೇನೆ ಇವತ್ತು ಮೋದಿಯವರಲ್ಲಿ ಒಂಥರ ಹತಾಶ ಭಾವನೆ ಬಂದುಬಿಟ್ಟಿದೆ. ಯಾಕಂದ್ರೆ ಇವರು 10 ವರ್ಷದಲ್ಲಿ ಬರೀ ಸುಳ್ಳುಗಳನ್ನೇ ಹೇಳಿ ಜನರನ್ನ ನಂಬುವಾಗೆ ಮಾಡಿದ್ದಾರೆ. ಈಗ ಜನರಿಗೆ ಗೊತ್ತಾಗಿದೆ, ಈ ಸಾರಿ ಅವರ ಸೋಲಿನ ಭಯ ಇದೆ, ಈ ತರ ಇದೆ. ಇನ್ನು ಮೀಸಲಾತಿಯ ಬಗ್ಗೆ ಹೇಳೋದಾದ್ರೆ, ಇವತ್ತು ಮೀಸಲಾತಿ ಎಲ್ರಿಗೂ 1931ರ ಜನಗಣತಿ ಆದಮೇಲೆ ಇವತ್ತಿಗೂ ಕೂಡ ಈ ದೇಶದಲ್ಲಿ ಏನೋ ಜಾತಿ ಗಣತಿ ಆಗಲಿಲ್ಲ. ಅದು ಈಗ ಬಿಹಾರದಲ್ಲಿ ಆಯಿತು, karnataka ದಲ್ಲಿ ಕಾಂತರಾಜು ಅವರ ಈ ರಿಪೋರ್ಟ್ಸ್ ಈಗಾಗಲೇ ನಮ್ಮ ಸಬ್ಮಿಷನ್ ಆಗಿದೆ. ಅದು ಇನ್ನೂ ಕೂಡ ಅದು ಚರ್ಚೆ ಆಗಿಲ್ಲ ಕ್ಯಾಬಿನೆಟಲ್ಲಿ. ಈ ಮಧ್ಯೆ ಇವರು ಈ ಥರದ ಹೇಳಿಕೊಟ್ಟಿದ್ದಾರಲ್ಲ, ಒಂದೊಂದು ಸಮುದಾಯದಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ, ಹಿಂದೂಗಳೇನಿದ್ದಾರೆ, ಮುಸ್ಲಿಮರು, ಕ್ರಿಶ್ಚಿಯನ್ರು ಎಲ್ಲ ಬೇರೆ ಬೇರೆ ಸಮುದಾಯದ ಯಾವ್ದು ಪರ್ಸೆಂಟೇಜ್ ಎಷ್ಟಿದೆ, ಎಲ್ರಿಗೂ ಮೀಸಲಾತಿ ಅನ್ವಯಿಸಿದೆ, ಸಂವಿಧಾನ ಅವಕಾಶ ಇದೆ. ಅದು ಬಿಟ್ಟು ದಲಿತರ ಮೀಸಲಾತಿಯನ್ನ ಮುಸಲ್ಮಾನರಿಗೆ ಕೊಡ್ತಾರ ಅರ್ಥ ಇಲ್ಲ. ಒಂದೊಂದು ಒಬ್ಬ ಪ್ರಧಾನಿ ಹೇಳೋದ ಮಾತಲ್ಲ, ಒಂಥರದ ಬಾಲಿಶತನದ ಮಾತು. ಅವ್ರೇನ್ ಮಾಡಿದ್ದಾರೆ, ಸಂವಿಧಾನದಲ್ಲಿ ಆರ್ಥಿಕವಾಗಿ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲದ ಈ ಸಂದರ್ಭದಲ್ಲಿ ಅವ್ರೇನ್ ಮಾಡಿದ್ದಾರೆ, ಆರ್ಥಿಕ ನೆಲೆಯಲ್ಲಿ 10% ಮೀಸಲಾತಿ ಕೊಟ್ಟಿದ್ದಾರಲ್ವಾ, 10% ಮೀಸಲಾತಿ. ಅದು ಕೂಡ ಅವರಿಗೆ ಆದಾಯದ ಮಿತಿ ಎಷ್ಟು? 8 ಲಕ್ಷ, 5 ಎಕರೆ ಜಮೀನಿನ ಮಿತಿ. ಇದೇನಿದು? ಏನೋ ಉಳ್ಳವರಿಗೆ ಮತ್ತೆ ಇವರು ಆ ಮೀಸಲಾತಿಯ ಸೌಲಭ್ಯವನ್ನು ಕೊಟ್ಟಿದ್ದಾರಲ್ಲ, ಅದು ಬಿಟ್ಟು ಈ ಥರದ ಹೇಳಿಕೊಡ್ತಾ ಇದ್ದಾರಲ್ಲ. ಅಂದ್ರೆ ದಲಿತರು ಮತ್ತು ಮುಸಲ್ಮಾನರು ಒಟ್ಟಾಗೋದನ್ನು ಸಹಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವರು ದಲಿತರು ಈಗ ಹೇಳಿದಾಗೇನೆ ಇಡೀ ದೇಶದಲ್ಲಿ 24% ಇದ್ದಾರೆ, ಮುಸಲ್ಮಾನರು 18%. ಇವರೆಲ್ಲರೂ ಒಟ್ಟು ಕೂಡಿದರೆ ಇವರೊಂದು ಶಕ್ತಿ ಆಗ್ತಾರೆ, ರಾಜಕೀಯ ಶಕ್ತಿ ಆಗ್ತಾರೆ, ರಾಜಕೀಯ ಶಕ್ತಿ ಆಗ್ತಾರೆ. ಅಂಬೇಡ್ಕರ್ ಹೇಳಿದ ಅಷ್ಟೇ, ಏನು ದಲಿತರಿಗೆ ನೀವು ಗೋಡೆ ಮೇಲೆ ಬರೆದಿಟ್ಕೊಳ್ಳಿ, ನೀವು ಹುಟ್ಟಿರುವುದೇ ಈ ದೇಶ ಆಳೋದಕ್ಕಂತ. ಅದು ಇವರಿಗೆ ಭಯ ಆಗ್ತಾ ಇದೆ. ಈಗ ಮುಸಲ್ಮಾನರು, ದಲಿತರು ಮತ್ತೆ ಸ್ವಲ್ಪ ಮಟ್ಟಿಗಾದ್ರು ಹಿಂದುಳಿದ ಜಾತಿಯಲ್ಲಿ ಒಟ್ಟಾದ್ರೆ ಈ ದೇಶದ ಅಧಿಕಾರ ಯಾರ ಕೈಗೆ ಬರ್ತದೆ? ದಲಿತರ ಕೈಗೆ ಬರ್ತದೆ. ಇತಿಹಾಸ ಇದೆ ದಲಿತರು ಈ ದೇಶ ಆಳಿದಂತ. ಅದಕ್ಕೆ ಸಹಿಸ್ಲಿಕ್ಕೆ ಆಗಲ್ಲ. ಅದಕ್ಕೆ ಈ ಥರದ ಈ ದಲಿತರು ಮತ್ತು ಮುಸಲ್ಮಾನರ ಮಧ್ಯೆ ಈ ಥರ ಕಂದರವನ್ನ ನಿರ್ಮಾಣ ಮಾಡುವಂಥ ಕೆಲಸವನ್ನ ಈ ಮೋದಿ BJP ಸರ್ಕಾರ ಮಾಡ್ತಾ ಇದೆ. ಇಷ್ಟರವರೆಗೆ ಆದಂಥ ಪ್ರಧಾನಿಗಳಲ್ಲಿ ಇಷ್ಟೊಂದು ಕೀಳು ಮಟ್ಟದ ಖುಷಿ ಬಂದಾಗೆ ಸಂವಿಧಾನದ ಬಾಹಿರವಾಗಿ ಅದನ್ನು ಮಾತಾಡುವಂಥ ಪ್ರಧಾನಿ ಮನೆಯನ್ನು ಬಿಟ್ಟರೆ ಇನ್ನು ಯಾರು ಕೂಡ ಇಷ್ಟರವರೆಗೆ ಆಗಲಿಲ್ಲ. ಬಹುಶಃ ಇಡೀ ವಿಶ್ವದಲ್ಲಿ ಕೂಡ ಇರ್ಲಿಕ್ಕಿಲ್ಲ ಕಾಣುತ್ತೆ. ಸುಳ್ಳು ಹೇಳಿದ್ರಲ್ಲಿದ್ರು ಹೇಗೆ ಈ ಪುಟಿನ್ ಯಾರು ರಷ್ಯಾದ ಅಧ್ಯಕ್ಷರು ಮೊದಲು, ಅವರು ಸುಳ್ಳು ಹೇಳಿ ಜನರನ್ನ ಮೋಸ ಮಾಡಿ ಕೊನೆಗೆ ಸಂವಿಧಾನ ಬದಲಾಯಿಸ್ಬಿಟ್ರು ಅಲ್ವಾ? ಹಾಗೇನೆ ಇಲ್ಲಿ ಕೂಡ ಜನರನ್ನ ಮೋಸ ಮಾಡಿ ಇನ್ನು 400 ಸೀಟ್ಗಳು ಬಂದರೆ ಸಂವಿಧಾನ ಬದಲಾಯಿಸುವಂತ ಇವರ ಭಾವನೆ ಇದೆ. ಅದು ಆಗುವಂಥದ್ದಲ್ಲ. ಸಂವಿಧಾನ ಬದಲಾಯಿಸುವಂಥದ್ದು ಇವರ ಕನಸಿನ ವಿಚಾರ. ಚುನಾವಣಾ ಆಯೋಗ ಇವರಿಗೆ ಅನ್ವಯಿಸುವುದಿಲ್ವಾ? ಯಾರೋ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇವರು ಬೇಕೇ ಬಿಟ್ಟು ಹೇಳಿಕೆಗಳನ್ನು ಕೊಡು ಸಂವಿಧಾನ ಬಾಹಿರವಾಗಿ ಅಥವಾ ಚುನಾವಣಾ ಆಯೋಗದ ನೀತಿ ನಿಯಮಗಳ ಉಲ್ಲಂಘನೆ ಮಾಡುವಂಥದ್ದು, ಇಂಥ ಪ್ರಧಾನಿ ಈ ಥರ ಹೇಳಿಕೊಡೋದ್ರ ಬಗ್ಗೆ ಅವರ ಮೇಲೆ ಸರಿಯಾದಂಥ ಒಂದು ಕ್ರಮ ಕೂಡ ಆಯೋಗ ತಗೊಳ್ಳಿ ಅಂತ ನಾನು ಒತ್ತಾಯಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.